ನಮಸ್ಕಾರ ಎಲ್ಲರಿಗೂ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಇದರ 80ನೆಯ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋಲಿ ನಾವು embedded question ಅಂದರೆ ಏನು ಹಾಗೂ ಇದನ್ನು ರಚಿಸುವುದು ಹೇಗೆ ಅನ್ನುವುದನ್ನು ತಿಳ್ಕೊಳ್ಳೋಣ, ಸರಿನಾ? ಈಗ ಇಲ್ಲೊಂದು ಪ್ರಶ್ನೆ ಕಾಣ್ತಾ ಉಂಟು ನಿಮಗೆ, ಅವನು ಎಲ್ಲಿ ವಾಸಿಸುತ್ತಾನೆ ಅಂತ ಅಲ್ವಾ? ನಾವು ಸಾಮಾನ್ಯವಾಗಿ ಬೇರೆಯವರ ಹತ್ರ ಹೀಗೇನೆ ಕೇಳ್ತೇವೆ, ಸರಿ ಅಲ್ವಾ? ಅವನು ಎಲ್ಲಿ ವಾಸಿಸುತ್ತಾನೆ, ಅವನು ಏನು ತಿನ್ನುತ್ತಾನೆ, ಅವನು ಎಲ್ಲಿ ಓದುತ್ತಾನೆ, ಅವನು ಎಲ್ಲಿಗೆ ಹೋಗುತ್ತಾನೆ, ಈ ರೀತಿ, ಸರಿ ಅಲ್ವಾ? ಈ ವಾಕ್ಯವನ್ನು ರಚಿಸಲಿಕ್ಕೆ ನಮ್ಗೆ ಗೊತ್ತುಂಟು ಇಂಗ್ಲಿಷ್ನಲ್ಲಿ ವೇರ್ ಡಸ್ he live ಅಂತ, ಸರಿ ಅಲ್ವಾ? ಈಗ ಇದೇ ಪ್ರಶ್ನೆಯನ್ನು ನಾವು ಈ ರೀತಿ ಕೂಡ ಕೇಳಬಹುದು, ಅವನು ಎಲ್ಲಿ ವಾಸಿಸುತ್ತಾನೆಂದು ನಿಮಗೆ ತಿಳಿದಿದೆಯೇ? ಇದೇ ಪ್ರಶ್ನೆ, ಆದರೆ ಕೇಳುವ ರೀತಿ ಮಾತ್ರ ಬೇರೆ. ಇನ್ನೊಂದು ರೀತಿ ಕೇಳ್ಬೋದು, ಅವನು ಎಲ್ಲಿ ವಾಸಿಸುತ್ತಾನೆಂದು ಹೇಳಬಹುದಾ? ಈ ರೀತಿ, ಸರಿ ಅಲ್ವಾ? ಈಗ ನೀವು ಈ ರೀತಿ ಕೇಳಿದ್ರು, ಈ ರೀತಿ ಕೇಳಿದ್ರು, ಈ ರೀತಿ ಕೇಳಿದ್ರು ಒಂದೇ. ಆದರೆ ಈ ರೀತಿ ಕೇಳಿದರೆ ಡೈರೆಕ್ಟಾಗಿರ್ತದೆ, ಈ ರೀತಿ ಹಾಗೂ ಈ ರೀತಿ ಕೇಳಿದರೆ ವಿನಯವಾಗಿ ಇರ್ತದೆ, ಪೊಲೈಟಾಗಿ ಇರ್ತದೆ ಅಲ್ವಾ? ಇದು ಸ್ವಲ್ಪ ಒರಟಾಗಿರ್ತದೆ ನಮಗೆ ಗೊತ್ತಿಲ್ಲದಿದ್ದವ್ರ ಹತ್ರ ಕೇಳುವಾಗ, ಇದು ಸ್ವಲ್ಪ ವಿನಯವಾಗಿ ಇರ್ತದೆ, ಸರಿನಾ? ಸೊ ಇವುಗಳಿಗೆ ನಾವು embedded questions ಅಂತ ಹೇಳ್ತೇವೆ. ಅಂದರೆ ಪ್ರಶ್ನೆಯೊಳಗಿನ ಪ್ರಶ್ನೆ ಅಥವಾ ಒಂದು ಹೇಳಿಕೆಯೊಳಗಿನ ಪ್ರಶ್ನೆ ಅಂತ. ಇದನ್ನೇ ನಾವು ಇಂಗ್ಲಿಷ್ನಲ್ಲಿ ಹೇಗೆ ರಚಿಸಬೇಕು ಅಂತ ಈ ವಿಡಿಯೋಲ್ಲಿ ಕಲಿಯುವಂಥದ್ದು, ಸರಿನಾ? ಇಲ್ಲಿ ವೇರ್ is the bank ಅಂತ ಒಂದು ಪ್ರಶ್ನೆ ಉಂಟು. ಇದು ಡೈರೆಕ್ಟ್ ಪ್ರಶ್ನೆ. ಈ ರೀತಿ ನಾವು ಕೇಳಬಹುದು ಮತ್ತೊಬ್ಬರ ಹತ್ರ, ಆದರೆ ಇದಕ್ಕಿಂತ ಪೊಲೈಟಾಗಿ ಅಂದರೆ ವಿನಯವಾಗಿ ಕೂಡ ಕೇಳಬಹುದು. ಅದು ಹೇಗೆ ಅಂದರೆ, can you tell me where the bank is?
Could you tell me where the bank is? Do you know where the bank is? Would you know where the bank is? Would you happen to know where the bank is? ಈ ರೀತಿ ನೀವು ಯಾವ ವಾಕ್ಯವನ್ನು ಬಳಸಿದ್ರೂ ಅದರ ಅರ್ಥ ಒಂದೇ, ಬ್ಯಾಂಕ್ ಎಲ್ಲಿದೆ ಅಂತ. ಆದರೆ ಹೇಳುವ ರೀತಿ ಬೇರೆ. ಇದು ಡೈರೆಕ್ಟ್, ಬ್ಯಾಂಕ್ ಎಲ್ಲಿದೆ ಅಂತ. ಇದು ಬ್ಯಾಂಕ್ ಎಲ್ಲಿದೆ ಅಂತ ನೀವು ಹೇಳಬಹುದಾ? ಬ್ಯಾಂಕ್ ಎಲ್ಲಿದೆ ಅಂತ ಹೇಳಬಹುದಾ? ಬ್ಯಾಂಕ್ ಎಲ್ಲಿದೆ ಅಂತ ನಿಮಗೆ ಗೊತ್ತುಂಟಾ? ಬ್ಯಾಂಕ್ ಎಲ್ಲಿದೆ ಅಂತ ಗೊತ್ತುಂಟಾ? ಬ್ಯಾಂಕ್ ಎಲ್ಲಿದೆ ಅಂತ ನಿಮಗೆ ಗೊತ್ತುಂಟಾ? ಈ ರೀತಿ. ಇದು ಡೈರೆಕ್ಟ್ ಪ್ರಶ್ನೆ, ಇವು ಎಂಬೆಡೆಡ್ ಪ್ರಶ್ನೆಗಳು. ಆಯ್ತಾ? ಇನ್ನೊಂದು ಉದಾಹರಣೆ, Who was that man? Direct ಪ್ರಶ್ನೆ, ಆ ಮನುಷ್ಯ ಯಾರಾಗಿದ್ದ ಅಂತ. Can you tell me who that man was? Could you tell me who that man was? Do you know who that man was? Would you know who that man was? Would you happen to know who that man was? ಇವು ಎಂಬೆಡೆಡ್ ಪ್ರಶ್ನೆಗಳು, ಸರಿನಾ? ಈಗ ವೇರ್ is the bank ಅಂತ ಕೇಳುವ ಬದಲು can you tell me where the bank is ಅಂತ ಕೇಳಿದರೆ ವಿನಯವಾಗಿ ಇರ್ತದೆ. ಆಯಿತಾ? ನೀವು ಈ ಪ್ರಶ್ನೆಯನ್ನು ಇನ್ನೊಬ್ಬರ ಹತ್ರ ಕೇಳಿದಾಗ ನಿಮಗೆ ಎರಡು ರೀತಿಯ ಉತ್ತರಗಳು ಸಿಗಬಹುದು. Yes, I know where the bank is ಅಂತ ಒಂದು, ಹೌದು ನನಗೆ ಬ್ಯಾಂಕ್ ಎಲ್ಲಿದೆ ಅಂತ ಗೊತ್ತುಂಟು ಅಂತ. ಇನ್ನೊಂದು, sorry, I don't know where the bank is ಅಂತ, ಕ್ಷಮಿಸಿ ನನಗೆ ಬ್ಯಾಂಕ್ ಎಲ್ಲಿದೆ ಅಂತ ಗೊತ್ತಿಲ್ಲ ಅಂತ. ಎರಡು ರೀತಿ ಉತ್ತರಗಳು ಸಿಗಬಹುದು. ಈಗ ಈ ಒಂದು ವಾಕ್ಯ ಇದೆಯಲ್ಲ, ಇದೇ ಪ್ರಶ್ನೆಯಾಗಿಯೂ ಆಗಬಹುದು. ಅಂದರೆ ನೀವು ಈ ರೀತಿ ಇನ್ನೊಬ್ಬರ ಹತ್ತಿರ ಹೇಳಿದರೆ ಪ್ರಶ್ನೆಯನ್ನೇ ಕೇಳಿದ ಹಾಗೆ ಆಗ್ತದೆ. ಉದಾಹರಣೆಗೆ, ನೀವಿದ್ದೀರಿ, ನಾನಿದ್ದೇನೆ, ನಾನು ನೀವು ಮಾತನಾಡ್ತಾ ಇದ್ದೇವೆ, ಆಯಿತಾ? ನಾನು ನಿಮ್ಮ ಹತ್ರ sorry, I don't know where the bank is ಅಂತ ಹೇಳ್ತೇನೆ ಅಂತ ತಿಳ್ಕೊಳ್ಳಿ. ಅಂದರೆ ಕ್ಷಮಿಸಿ, ನನಗೆ ಬ್ಯಾಂಕ್ ಎಲ್ಲಿದೆ ಅಂತ ಗೊತ್ತಿಲ್ಲ ಅಂತ ಹೇಳ್ತೇನೆ ಅಂತ ಮಾಡಿ. ಇದರ ಅರ್ಥ ಏನು? ನೀವೇನು ತಿಳ್ಕೊಳ್ತೀರಿ? ಓ, ಬ್ಯಾಂಕ್ ಎಲ್ಲಿದೆ ಅಂತ ಇವರಿಗೆ ಗೊತ್ತಿಲ್ಲ, ಇವ್ರು ಕೇಳ್ತಾ ಇದ್ದಾರೆ ಅಂತ ತಿಳ್ಕೊಳ್ತೀರಿ ಅಲ್ವಾ? ಸೊ ನಿಮಗೆ ಗೊತ್ತಿದ್ರೆ ಬ್ಯಾಂಕ್ ಎಲ್ಲಿದೆ ಅಂತ ನೀವು ಹೇಳ್ತೀರಿ, ನನ್ಗೆ ಗೊತ್ತುಂಟು ಬ್ಯಾಂಕ್ ಎಲ್ಲಿದೆ, ಬನ್ನಿ ತೋರಿಸ್ತೀನಿ ಅಂತ ಹೇಳ್ತೀರಿ ನೀವು.
ನಿಮಗೂ ಗೊತ್ತಿಲ್ಲದಿದ್ದರೆ ನನಗೂ ಗೊತ್ತಿಲ್ಲ ಬ್ಯಾಂಕ್ ಅಂತ ಹೇಳ್ತೀರಿ, ಬ್ಯಾಂಕ್ ಎಲ್ಲಿದೆ ಅಂತ ಅಲ್ವಾ? ಸೊ ನಾನು ಹೇಳಿದ್ದೇನು ನಿಮ್ಮ ಹತ್ರ, ನನಗೆ ಬ್ಯಾಂಕ್ ಎಲ್ಲಿದೆ ಅಂತ ಗೊತ್ತಿಲ್ಲ ಅಂತ ಹೇಳಿದ್ದು, ಅದೇ ಪ್ರಶ್ನೆಯಾಗಿ ಹೋಯಿತು ಅಲ್ವಾ? ಸರಿ, ಇನ್ನು who was that man, ಆ ಮನುಷ್ಯ ಯಾರಾಗಿದ್ದ ಅಂತ. Do you know who that man was ಅಂತ ಕೇಳ್ಬೋದು, ವಿನಯವಾಗಿರ್ತದೆ. ಅದಕ್ಕೆ ರಿಪ್ಲೈ ಆಗಿ I don't remember who that man was ಅಂತ ಇನ್ನೊಬ್ರು ಹೇಳ್ಬೋದು. ಸರಿನಾ? ಇದನ್ನೇ ಪ್ರಶ್ನೆಯಾಗಿ ಕೂಡ ಬಳಸಬಹುದು. ಉದಾಹರಣೆಗೆ ಪುನಃ ನೀವು ನಾನು ಮಾತನಾಡ್ತಾ ಇದ್ದೇವೆ, ನಾನು ನಿಮ್ಮ ಹತ್ರ ಹೇಳ್ತೇನೆ ನನಗೆ ಅವರು ಯಾರಂತ ಗೊತ್ತಿಲ್ಲ ಅಂತ. ಆವಾಗ ನೀವು ಹೇಳ್ತೀರಿ ಅವ್ರು ಯಾರಂತ ಗೊತ್ತಿಲ್ವಾ, ನನಗೆ ಗೊತ್ತುಂಟು ಅಂತ ನೀವು ಹೇಳ್ತೀರಿ. ಇಲ್ಲ ಅಂದರೆ ಹೌದು ನನಗೂ ಗೊತ್ತಿಲ್ಲ ಅಂತ ನೀವು ಹೇಳ್ತೀರಿ. ಸರಿ ಅಲ್ವಾ? ಸೊ ಇದನ್ನೇ ಪ್ರಶ್ನೆಯಾಗಿಯೂ ಬಳಸಬಹುದು. ಅರ್ಥ ಆಯ್ತಾ? ಈಗ ನಾವು ಈ ರೀತಿ ಎಂಬೆಡೆಡ್ ಪ್ರಶ್ನೆಗಳನ್ನು ರಚಿಸಲಿಕ್ಕೆ ಕಲಿಯೋಣ. ಆಯ್ತಾ? ಮೊದಲಿಗೆ ವೇರ್ is my bag ಅಂತ ಉಂಟು, ಅಂದರೆ ನನ್ನ ಬ್ಯಾಗ್ ಎಲ್ಲಿದೆ ಅಂತ. ಮೊದಲಿಗೆ ನೀವು ಏನು ನೋಡಬೇಕು ಅಂದರೆ ವಾಕ್ಯದಲ್ಲಿ ಪ್ರಶ್ನಾರ್ಥಕ ಉಂಟಾ ಅಂತ. ಅಂದರೆ where, why, who, how, what ಈ ಪದಗಳು ಇದ್ದಾವ ನೋಡಬೇಕು. ಇದೆಯಾ ಈ ವಾಕ್ಯದಲ್ಲಿ? ಇದೆ ಅಲ್ವಾ? ವೇರ್ ಅನ್ನುವಂತಹ ಒಂದು ಪ್ರಶ್ನಾರ್ಥಕ ಇದೆ. ಸರಿ, ಇದಿತ್ತು ಅಂತಾದರೆ ನೆಕ್ಸ್ಟ್ ನೀವೇನು ನೋಡಬೇಕು ಅಂದರೆ ವಾಕ್ಯದಲ್ಲಿ ಬಿ ವರ್ಬ್ ಇದೆಯಾ ಅಂತ. ಬಿ ವರ್ಬ್ ಯಾವುದು? Am, is, are, was, were ಅಲ್ವಾ? ಇದರಲ್ಲಿದೆಯಾ ಈ ವಾಕ್ಯದಲ್ಲಿ? ಇದೆ, ಈಸ್ ಇದೆ ಅಲ್ವಾ? ಸೊ ಇದೆ ಅಂತಾದರೆ ನೀವು ಈ ಈಸ್ ಪದವನ್ನು ಅಥವಾ ಬಿ ಪದವನ್ನು ಸಬ್ಜೆಕ್ಟ್ನ ನಂತರ ಹಾಕಿದರೆ ಆಯಿತು. ವೇರ್ is my bag ಅನ್ನುವಂಥದ್ದನ್ನು ವೇರ್ my bag is ಅಂತ ಹೇಳಬೇಕು. ಇಲ್ಲಿ my bag ಅನ್ನುವಂಥದ್ದು ಸಬ್ಜೆಕ್ಟ್ ಅಲ್ವಾ? ಇದರ ನಂತರ ಬಿ ವರ್ಬನ್ನು ಹಾಕಿದ್ರೆ ಆಯಿತು. Where is my bag, where my bag is, ಈ ರೀತಿ ಆಗ್ತದೆ. ಸರಿನಾ? ಇದರ ಮೊದಲು Do you know ಅಥವಾ can you tell me ಅಥವಾ could you tell me ಅಥವಾ ವುಡ್ you know ಅಥವಾ would you happen to know ಇಂಥದ್ದನ್ನು ಸೇರಿಸಬೇಕು. ಆಯಿತಾ? ಇನ್ನು next, when does he arrive? When does he arrive? ಮೊದಲಿಗೆ ವಾಕ್ಯದಲ್ಲಿ ಪ್ರಶ್ನಾರ್ಥಕ ಉಂಟಾ ನೋಡಬೇಕು. ವೆನ್ ಪ್ರಶ್ನಾರ್ಥಕ ಉಂಟು. ನೆಕ್ಸ್ಟ್ ಬಿ ವರ್ಬ್ ಇದೆಯಾ ನೋಡಬೇಕು. Is, am, are, was, were ಇದೆಯಾ ನೋಡಬೇಕು. ಇಲ್ಲ ಅಲ್ವಾ? ಇದರಲ್ಲಿ ಇಲ್ಲ. ನೆಕ್ಸ್ಟ್ ಏನು? ವಾಕ್ಯದಲ್ಲಿ ಡೂ ವರ್ಬ್ಗಳಿದ್ದಾವ ನೋಡಬೇಕು. ಡೂ ವರ್ಬ್ಗಳು ಯಾವುವು? Do, does, did ಇದ್ದಾವ? ಇದೆ, ಡಸ್ ಇದೆ ಅಲ್ವಾ? ಇದ್ರೆ ಡಸ್ ಅನ್ನು ತೆಗೆದು ಈ ರೀತಿ ಹೇಳಬೇಕು. ಡಸ್ he arrive ಅನ್ನು ಹಿ ಅರೈವ್ಸ್ ಅಂತ ಹೇಳಬೇಕು. ನೋಡಿ, ಡಸ್ ಅನ್ನು ತೆಗೆದಿದ್ದೇವೆ, ಡಸ್ ಅನ್ನು ತೆಗೆದಿದ್ದೇವೆ. ತೆಗೆದು ಏನು ಮಾಡಿದ್ದೇವೆ? ಇಲ್ಲಿ ಸೇರಿಸಿದ್ದೇವೆ. ಹಿ ಅರೈವ್ಸ್ ಅಂದ್ರೆ ಏನು ಅರ್ಥ ಹೇಳಿ? He does arrive ಅಂತ ಅಲ್ವಾ? ಡಸ್ ಅನ್ನು ತೆಗೆದು ಇಲ್ಲಿ ಸೇರಿಸಿ ಹಿ ಅರೈವ್ಸ್ ಅಂತ ಹೇಳಿದ್ದೇವೆ. ಸೊ ಹೀಗೆ ಮಾಡಬೇಕಾಗ್ತದೆ. When does he arrive ಇರೋದನ್ನು when he arrives ಅಂತ ಹೇಳಬೇಕಾಗ್ತದೆ. ಆಯ್ತಾ? ಡಸ್ ಅನ್ನ ಇಲ್ಲಿಂದ ತೆಗೆಯುವುದು, ಇಲ್ಲಿ ಸೇರಿಸಿ ಹೇಳುವುದು. ಇದರ ಮೊದಲು ಹೇಳಿದ್ನಲ್ಲ, ಅದರಲ್ಲಿ ಯಾವ್ದಾದ್ರು ಒಂದನ್ನು ಸೇರಿಸಬೇಕಾಗ್ತದೆ. ಆಯ್ತಾ? Next, who ate my chocolates? ನನ್ನ ಚಾಕ್ಲೇಟ್ಗಳನ್ನು ಯಾರು ತಿಂದರು ಅಂತ. ಮೊದಲಿಗೆ ಏನು ನೋಡಬೇಕು? ವಾಕ್ಯದಲ್ಲಿ ಪ್ರಶ್ನಾರ್ಥಕ ಇದೆಯಾ ಅಂತ. ಹೂ ಇದೆ. ನೆಕ್ಸ್ಟ್ ಏನು ನೋಡಬೇಕು? ವಾಕ್ಯದಲ್ಲಿ ಬಿ ಕ್ರಿಯಾಪದಗಳು ಯಾವ್ದಾದ್ರು ಇದಾವ ಅಂತ. Is, am, are, was, were ಯಾವುದೂ ಇಲ್ಲ. ನೆಕ್ಸ್ಟ್ ಏನು ನೋಡಬೇಕು? Do, does, did ಇದೆಯಾ ಅಂತ. ಇಲ್ಲ. ಹೀಗೆ ಬಿ ವರ್ಬ್, do verb ಎರಡೂ ಇಲ್ಲದೇ ಇದ್ದಾಗ ಡೈರೆಕ್ಟಾಗಿ ಅದನ್ನೇ ಬಳಸಬೇಕು. Can you tell me who ate my chocolates? Who ate my chocolates? Who ate my chocolates? ಈ ರೀತಿ. ಇಲ್ಲಿ ಏನೂ ಬದಲಾವಣೆ ಇಲ್ಲ.
ಸರಿನಾ? ನೆಕ್ಸ್ಟ್, ವಾಸ್ she ಸಿಕ್ ಅಂದರೆ ಅವಳಿಗೆ ಹುಷಾರಿರಲಿಲ್ವಾ ಅಂತ. Was she sick? ಮೊದಲಿಗೆ ವಾಕ್ಯದಲ್ಲಿ ಪ್ರಶ್ನಾರ್ಥಕ ಇದೆಯಾ ನೋಡಬೇಕು. ಪ್ರಶ್ನಾರ್ಥಕ ಇಲ್ಲ. Who, what, when, how, where ಯಾವುದೂ ಇಲ್ಲ. ಹೀಗೆ ಇದ್ದಾಗ ಬಿ ವರ್ಬ್ ಇದೆಯಾ, do verb ಇದೆಯಾ, ಇದನ್ನೆಲ್ಲ ನೋಡೋದೇ ಬೇಡ. ನೀವು ಏನು ಮಾಡಬೇಕು ಅಂದರೆ ಇಫ್ ಅನ್ನು ಬಳಸಬೇಕು. ಈ ಒಂದು ಪ್ರಶ್ನೆಯ ಮೊದಲು ಇಫ್ ಅನ್ನು ಹಾಕಿ ಇದನ್ನು ಸಕಾರಾತ್ಮಕ ವಾಕ್ಯಕ್ಕೆ ಬದಲಾಯಿಸಿ ಬಳಸಬೇಕು. ನೋಡಿ, ವಾಸ್ she ಸಿಕ್ ಪ್ರಶ್ನೆ ಅಲ್ವಾ? ಇದರ ಸಕಾರಾತ್ಮಕ ರೂಪ ಏನು, ಪಾಸಿಟಿವ್ ವಾಕ್ಯ ಏನು? She was sick ಅಲ್ವಾ? Was she sick? She was sick. ಆದರೆ she was ಸಿಕ್ ಅನ್ನು ಬಳಸಿದರೆ ಸಾಕಾಗುವುದಿಲ್ಲ, ಇದರ ಮೊದಲು ಇಫ್ ಅನ್ನು ಹಾಕಬೇಕು. ಹಾಕಿ ಇದರ ಮೊದಲು ನಾವು ಏನು ಬಳಸ್ತೇವೆ ಸಾಮಾನ್ಯವಾಗಿ ಅದನ್ನು ಹಾಕಿದರೆ ಅದೊಂದು ಎಂಬೆಡೆಡ್ ಪ್ರಶ್ನೆ ಆಗ್ತದೆ. Could you tell me if she was sick? ಈ ರೀತಿ. ಇದು ಡೈರೆಕ್ಟ್ ಪ್ರಶ್ನೆ, ಇದು ಎಂಬೆಡೆಡ್ ಪ್ರಶ್ನೆ. ಸರಿನಾ? Is the doctor available? Doctor ಇದ್ದಾರಾ ಅಂತ ಕೇಳ್ತಾ ಇದ್ದೇವೆ. ಮೊದಲಿಗೆ ಪ್ರಶ್ನಾರ್ಥಕ ಇದೆಯಾ ನೋಡಬೇಕು. ಪ್ರಶ್ನಾರ್ಥಕ ಇಲ್ಲ. ಅದು ಇಲ್ಲದೆ ಇದ್ದ ಮೇಲೆ ನೀವು ಬಿ ವರ್ಬ್ ಇದೆಯಾ, do verb ಇದೆಯಾ ನೋಡೋದೇ ಬೇಡ. ಈ ವಾಕ್ಯದಲ್ಲಿ ಬಿ ವರ್ಬ್ ಇದೆ, ಈಸ್ ಇದೆ, ಆದರೆ ಪ್ರಶ್ನಾರ್ಥಕ ಇಲ್ಲ. ಹಾಗಾಗಿ ನಾವು ಹಿಂದೆ ಕಲ್ತಂತಹ ನಿಯಮವನ್ನು ಪಾಲಿಸ್ಲಿಕ್ಕಾಗೋದಿಲ್ಲ. ಇಲ್ಲೇನು ಮಾಡಿದ್ವಿ ಅದನ್ನೇ ಮಾಡಬೇಕು. ಇಲ್ಲೇನು ಮಾಡಿದ್ವಿ? ಈ ಪ್ರಶ್ನೆಯನ್ನು ಪಾಸಿಟಿವ್ ವಾಕ್ಯಕ್ಕೆ ಬದಲಾಯಿಸಿದ್ವಿ. ಬದಲಾಯಿಸಿ ಅದರ ಮೊದಲು ಇಫ್ ಹಾಕಿದ್ವಿ. ಅದನ್ನೇ ಇಲ್ಲಿ ಮಾಡಬೇಕು. Is the doctor available? The doctor is available. ಇದರ ಮೊದಲು if. Could you tell me if the doctor is available? Doctor ಇದ್ದಾರಾ ಅಂತ ಹೇಳಬಹುದಾ?
ಎಂಬೆಡೆಡ್ ಪ್ರಶ್ನೆ ಆಯ್ತಾ? Next, were you watching TV at 3 PM? ಪ್ರಶ್ನಾರ್ಥಕ ಇದೆಯಾ? ಇಲ್ಲ. ಹಾಗಾಗಿ ಹಿಂದೆ ಕಲ್ತಂಥದ್ದು ಏನೂ ಮಾಡೋದು ಬೇಡ. ಇದನ್ನು ಸಕಾರಾತ್ಮಕ ರೂಪಕ್ಕೆ ತಂದು ಇದರ ಮೊದಲು ಇಫ್ ಹಾಕಿದರೆ ಆಯಿತು. ಹಾಕಿ can you tell me if you were watching TV at 3 PM ಅಂತ ಕೇಳಬೇಕು. ಸರಿನಾ? ಸೊ ಹೀಗೆ ಕೇಳಿದರೆ ಎಂಬೆಡೆಡ್ ಪ್ರಶ್ನೆ ಆಗಿರ್ತದೆ. ಸರಿನಾ? ಸೊ ಈ ರೀತಿ ನಾವು ಎಂಬೆಡೆಡ್ ಪ್ರಶ್ನೆಗಳನ್ನು ರಚಿಸ್ತೇವೆ. ಅರ್ಥ ಆಯ್ತಾ? ಸರಿ, ಅರ್ಥ ಆಗಿದೆ ಅಂತ ತಿಳ್ಕೊಂಡು ನಿಮಗೆ 4 ಡೈರೆಕ್ಟ್ ಪ್ರಶ್ನೆಗಳನ್ನು ಕೊಡ್ತಾ ಇದ್ದೇನೆ. ಈ 4 ಡೈರೆಕ್ಟ್ ಪ್ರಶ್ನೆಗಳನ್ನು ನೀವು ಎಂಬೆಡೆಡ್ ಪ್ರಶ್ನೆಗಳಾಗಿ ಚೇಂಜ್ ಮಾಡಬೇಕು. ಚೇಂಜ್ ಮಾಡಿ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಇನ್ನೊಂದು 5 ಸೆಕೆಂಡ್ನಲ್ಲಿ ನಾನು ನಿಮಗೆ ಉತ್ತರವನ್ನು ತೋರಿಸ್ತೇನೆ. ಸರಿ, ಇವು ಉತ್ತರಗಳು ಆಯಿತಾ? I wonder ಅಂತ ಕೂಡ ಬಳಸ್ತೇವೆ ನಾವು. I wonder ಅಂತ ಕೂಡ ಬಳಸ್ತೇವೆ. I wonder ಅಂದರೆ ನಾನು ಆಶ್ಚರ್ಯ ಪಡ್ತೇನೆ ಅಥವಾ ನಾನು ಯೋಚಿಸ್ತೇನೆ ಅಂತ ಹೇಳುವಂಥದ್ದು. I wonder what her name is, ಅವಳ ಹೆಸರು ಏನಂತ ನಾನು ಯೋಚಿಸ್ತೇನೆ ಅಂತ ಹೇಳುವಂಥದ್ದು. ಇದನ್ನು ಕೂಡ ಬಳಸ್ತಾರೆ. ಸರಿನಾ?